ನಮಸ್ಕಾರ ವೀಕ್ಷಕರೇ, ವಿಜಯಶಕ್ತಿ ನ್ಯೂಸ್ಗೆ ಸ್ವಾಗತ. ನಾನು ಬಬಿತಾ ಲತೇಶ್. ರಾಯಬಾಗ ಗಡಿ ಭಾಗಗಳಲ್ಲಿ ಹೆಚ್ಚಾದಂತಹ ಅಕ್ರಮ ಮದ್ಯ ಮಾರಾಟ ಬಡ ಜನರಿಗೆ ಮಾರಕವಾಗಿ ಪರಿಣಮಿಸಿದೆ. ರಾಯಬಾಗ ಅಬಕಾರಿ ಇಲಾಖೆ ಮಾತ್ರ ಯಾವುದೇ ಲೆಕ್ಕಕ್ಕಿಲ್ಲ ಅನ್ನುವ ಹಾಗೆ ಬೆಳ್ಳಂಬೆಳಗ್ಗೆ ರಾಜಾರೋಷವಾಗಿ ಬಾರ್ಗಳನ್ನು ಓಪನ್ ಮಾಡಿಸಿ ಅಸಭ್ಯ ವರ್ತನೆ ತೋರುತ್ತಿದೆ. ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಕ್ರಾಸ್ ಹೊರವಲಯದ ನವರಂಗ ವೈನ್ಸ್ CL2 ಬೆಳ್ಳಂಬೆಳಗ್ಗೆ ಓಪನ್ ಮಾಡಿ ಕಾನೂನು ಬಾಹಿರವಾಗಿ ಅಕ್ರಮ ಮದ್ಯ ಮಾರಾಟ ಮಾಡಲು ಪ್ರಚೋದನೆ ನೀಡುತ್ತಿದೆ. ರಾಯಭಾಗ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಕಿರಣ್ ಚಂದರಗಿ, ಸಿಪಿಐ ಸಾಹೇಬರು ಜಾನ ಕುರುಡರಂತಿರೋದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಶೀಘ್ರವೇ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ತಾರಾ ಅಂತ ಕಾದು ನೋಡಬೇಕಿದೆ.
ಈಗ ಎಷ್ಟು ಗಂಟೆಗೆ ಚಾಲು ಮಾಡ್ತೀರಿ?
ಕಿರಣ್ ಕಾಂಬ್ಳೆ, Vijayashakti News, Raybag taluk.
ಹಾಂ, 7, 7 ರೀ. 7:50ಕ್ಕೆ ಚಾಲು ಮಾಡ್ತೀರಿ. ಹಾಂ, 7:50ಕ್ಕೆ ಟೈಮಿಂಗ್ ಅದ ಈಗ. 7:50ಕ್ಕೆ ಚಾಲು ಮಾಡಂತಾರೆ ಮಾಲಕರು.
ಇಲ್ಲ, ಹರಿವತ್ತು ಮಾಡ್ಬೇಕಂದ್ರೆ.
ಅದ 60, 7:50ಕ್ಕೆ ಚಾಲು ಮಾಡಿದ್ದು ಈಗ.
ಈಗ ಜಸ್ಟ್ ಬಂದೀನಿ ನಾನು.
ಹ್ಞೂ, ಬಟ್ ಈಗ ಬಂದು ಚಾಲು ಎಲ್ಲಿ
ಇವತ್ತ ಬಂದೀನಿ ನಾನು.
ಯಾಕೆ?